कल जताया लाया भी एक चलो नहीं सही छोटा रवैया तो नहीं है हाँ तो है क्यों बात क्यों बंद है वहीं मेरा रवैया तो हमारे माँजे तो क्यों नहीं माँजे हाँ क्यों ये नहीं भाई कर रहे हैं नहीं का नहीं तो इस तरह सींजे जंगलेंगी चलो बस मिल गया ठीक है चलो बाद ही आएंगे चलो बाद ही ठीक है च ಚಿಕ್ಕ ದೇವಸ್ಥಾನ ಮೋಂತಿಮಾರು ಮಂಚಿ ಗ್ರಾಮ ಬಂಟ್ವಾಳ ತಾಲೂಕು ಇದರ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಾವು ಇಂದು ಪತ್ರಿಕಾ ಮಾಧ್ಯಮದವರನ್ನು ಕರೆದು ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿ ಎಲ್ಲ ಸಜ್ಜನ ಭಕ್ತಾದಿಗಳಿಗೆ ಆಮಂತ್ರಣವನ್ನು ನೀಡಲಿಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದ್ದೇವೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಶ್ವರರು ಹಾಗೆಯೇ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಹೊತ್ತುಕೊಂಡಂತಹ ಹಿರಿಯರಾದ ಶ್ರೀಯುತ ಎಸ್ ಆರ್ ಸತೀಶ್ ಚಂದ್ರ ಇವರನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಆತ್ಮೀಯವಾಗಿ ಸ್ವಾಗತ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಹಾಗೆಯೇ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಈ ಮೊದಲಿನ ಆಡಳಿತ ಸಮಿತಿಯ ಸಹಮಕ್ತೇಸರಾಗಿ ಕೆಲಸ ಮಾಡಿದಂತಹ ಗೌರವಾನ್ವಿತ ಗಂಗಾಧರ ಜಿ ಚಂದ್ರೇಕಾರ್ ಇವರನ್ನು ಕೂಡ ಸ್ವಾಗತವನ್ನು ಕೊಡ್ತಾಯಿದ್ದೇನೆ ಹಾಗೆಯೇ ಸಹಮಕ್ತೇಸರಾದಂತಹ ನನ್ನ ಆತ್ಮೀಯರು ಶ್ರೀಯುತ ಗಣೇಶ್ ಕಾಮತ್ ಪುಚ್ಚೆಕೆರೆ ನಿವೃತ್ತ ಸೈನಿಕರಾಗಿ ಭಾರತೀಯ ಸೇನೆಯಲ್ಲಿ ಕೆಲಸವನ್ನು ಮಾಡಿ ಇದೀಗ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ಒಬ್ಬ ಪ್ರೀತಿ ಪಾತ್ರರಾದಂಥ ಗಣೇಶ್ ಕಾಮತ್ ಇವರಿಗೂ ಕೂಡ ನಾನು ಆತ್ಮೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಹಾಗೆ ಎಲ್ಲ ಭಕ್ತಾದಿಗಳು ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ದುರ್ಗಾ ಪರಮೇಶ್ವರಿಯ ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ಈ ಒಂದು ವೈಭವಯುತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪುನೀತರಾಗಬೇಕು ಅಂತೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ ನಾನು ದಿವಾಕರ ನಾಯಕಿ ಅಂತೇಳಿ ನಾನು ಕೂಡ ಈ ಒಂದು ದೇವಸ್ಥಾನದ ಸಹಮಕ್ತೇಶ್ವರವಾಗಿ ಕೆಲಸ ಇದ್ದೇನೆ ಹಾಗೆಯೇ ಬ್ರಹ್ಮಕಲಶೋತ್ಸವ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಇದ್ದೇನೆ ಆತ್ಮೀಯ ಪತ್ರಿಕಾಕರ್ತ ಬಂಧುಗಳೇ ಮುಂತಿಮಾರು ಶ್ರೀ ದುರ್ಗಾಪರಮೇಶ್ವರ ದೇವಸ್ಥಾನ ಇಲ್ಲಿಯ ದೇವರ ಮೂರ್ತಿಗಳಿಗೆ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದೆ ಅಂತ ಇತಿಹಾಸ ತಜ್ಞರು ಹೇಳಿದ್ದಾರೆ ಹಿಂದೆ ನಲದೊಂಬತ್ತು ದಿನಗಳ ಅಖಂಡ ಭಜನೆ ಮತ್ತು ನೂರ ಎಂಟು ದಿನಗಳ ಅಖಂಡ ಭಜನೆ ಆದಂತಹ ಒಂದು ಪವಿತ್ರ ಕ್ಷೇತ್ರ ಇದು ಈ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬ್ರಹ್ಮಕಲಶ ಆಗಿತ್ತು ನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗಿತ್ತು ಎರಡು ಸಾವಿರದ ಹತ್ತರಲ್ಲಿ ಆಗಿತ್ತು ಈಗ ದೇವರ ಮತ್ತು ಸ ಭಕ್ತ ಜನರ ಅಪೇಕ್ಷೆಯ ಮೇರೆಗೆ ಎರಡು ಸಾವಿರದ ಹದಿನೈದು ಜನವರಿ ಎಂಟರಿಂದ ಹದಿಮೂರು ಹದಿಮೂರನೇ ತಾರೀಕಿನವರೆಗೆ ಅತ್ಯಂತ ವಿಜೃಂಭಣೆಯಿಂದ ಬ್ರಹ್ಮಕಲಶ ಕಾರ್ಯಕ್ರಮ ನಡೀಲಿಕ್ಕಿದೆ ಎಂಟನೇ ತಾರೀಕು ಪ್ರಾರಂಭ ಆಗಿ ಒಟ್ಟಿಗೆ ಇದರೊಟ್ಟಿಗೆ ಶತಚಂಡಿಕ ಯಾಗ ಕೂಡ ಆಗಲಿಕ್ಕಿದೆ ಹನ್ನೊಂದು ಹನ್ನೆರಡು ಅತ್ಯಂತ ಪ್ರಮುಖವಾದಂತಹ ದಿನಗಳು ಎಲ್ಲ ದಿನಗಳಲ್ಲಿ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳಿದೆ ಮತ್ತು ಹೋಮ ಹೋಮ ಹವನ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ ಕಳೆದ ಎರಡು ತಿಂಗಳಿಂದ ದಿನವಹಿ ಇಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಸ್ವಯಂ ಸೇವಕರು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ದುಡಿದಿದ್ದಾರೆ ದುಡಿತಾ ಇದ್ದಾರೆ ನಾಡದು ಎಂಟನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡಲಿಕ್ಕಿದೆ ದಿನವೊಂದರ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು ಸೇರುವ ನಿರೀಕ್ಷೆ ಇದೆ ಹನ್ನೊಂದು ಹನ್ನೆರಡರಂದು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾಲುದ ಭಗವಂತನ ಸೇವೆಯಲ್ಲಿ ಇಲ್ಲಿ ಭಾಗಿದಾರರಾಗಿದ್ದಾರೆ ಆಗಲಿಕ್ಕಿದ್ದಾರೆ ಹನ್ನೆರಡನೇ ತಾರೀಕು ಸಂಜೆ ಒಂದು ಧಾರ್ಮಿಕ ಸಂದೇಶ ಕೊಡುವ ದೃಷ್ಟಿಯಿಂದಲೂ ಕೂಡ ಧಾರ್ಮಿಕ ಕಾರ್ಯಕ್ರಮ ಒಂದು ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಸಂಘಟನೆಯ ಹಿರಿಯರು ಮತ್ತು ವಿದ್ಯಾ ಕ್ಷೇತ್ರದಲ್ಲಿ ಹಿರಿಯರು ಆಗಿರತಕ್ಕಂತಹ ಸನ್ಮಾನ್ಯ ಕಲ್ಲಡಕ ಡಾಕ್ಟರ್ ಪ್ರಭಾಕರ್ ಭಟ್ ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಮಠ ಪರಂಪರೆಯ ಎಪ್ಪತ್ತೇಳನೇ ಯತಿಗಳಾಗಿರ್ತಕ್ಕಂಥ ಶಿವಾನಂದ ಸ್ವಾಮೀಜಿಯವರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ ಬೇರೆ ಬೇರೆ ದೇವಸ್ಥಾನಗಳ ಗಣ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ ಈ ಕಾರ್ಯಕ್ರಮವನ್ನು ಈಗಾಗಲೇ ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ಆಮಂತ್ರಣ ಪತ್ರಿಕೆಯನ್ನು ಎಲ್ಲ ಭಕ್ತಾದಿಗಳಿಗೆ ತಲುಪಿಸುವಲ್ಲಿ ಇಲ್ಲಿಯ ಕಾರ್ಯಕರ್ತರು ಯಶಸ್ವಿಯಾಗಿದ್ದಾರೆ ಈ ಕಾರ್ಯಕ್ರಮಕ್ಕಿಂತ ಮುಂಚೆ ಮತ್ತು ಕಾರ್ಯಕ್ರಮದ ನಂತರ ಇದನ್ನು ಇಡೀ ಸಮಾಜಕ್ಕೆ ಇಡೀ ದೇಶಕ್ಕೆ ಈ ಒಂದು ಸಂದೇಶವನ್ನು ಕೊಡಲಿಕ್ಕೋಸ್ಕರ ಎಲ್ಲ ಪತ್ರಿಕಾ ಮಿತ್ರರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಇದೊಂದು ಅಪರೂಪದ ಒಂದು ಆಧ್ಯಾತ್ಮಿಕವಾಗಿ ನಡೆಯತಕ್ಕಂತಹ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯತಕ್ಕಂತಹ ಒಂದು ಕೇಂದ್ರ ಈ ಕೇಂದ್ರದೆಲ್ಲ ಈ ಕೇಂದ್ರದ ಎಲ್ಲ ವಿಷಯಗಳನ್ನು ತಮ್ಮ ನಮ್ಮ ಎಲ್ಲ ಜನಗಳಿಗೆ ಮುಟ್ಟಿಸುವಲ್ಲಿ ತಮ್ಮ ಪಾತ್ರ ಅತ್ಯಂತ ದೊಡ್ಡ ಪಾತ್ರ ಅದಕ್ಕಾಗಿ ತಮ್ಮನ್ನು ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸಿ ಈ ಕಾರ್ಯಕ್ರಮ ಮುಂಚೆ ಮತ್ತು ಕಾರ್ಯಕ್ರಮದ ನಂತರ ಮತ್ತು ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಭಾಗಿಯಾಗಿ ಈ ಸಂದೇಶವನ್ನು ಎಲ್ಲ ಭಕ್ತಾದಿಗಳಿಗೆ ಮುಟ್ಟಿಸುವಲ್ಲಿ ತಮ್ಮ ಸಹಕಾರ ತೀರ ಅಗತ್ಯ ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ ಈ ನಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಈಗಾಗಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ ನೃತ್ಯ ಸಿಂಚನ ಮತ್ತು ಬೇರೆ ಬೇರೆ ಸಾಂಸ್ಕೃತಿಕ ಯಕ್ಷಗಾನ ಮಹಿಳಾ ಯಕ್ಷಗಾನ ವಿಶೇಷವಾಗಿ ಕಾರ್ಕಳದ ಮಹಿಳಾ ಯಕ್ಷಗಾನ ಇದರಲ್ಲಿ ನಡೀಲಿಕ್ಕಿದೆ ದಿನಂಪ್ರತಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ ದೇವಿ ಮಹಾತ್ಮೆ ಮತ್ತು ರಾಗ್ ತರಂಗ ರಾಗ ರಂಗ್ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ ಇದಲ್ಲದೆ ಬೇರೆ ಬೇರೆ ಭಜನಾ ತಂಡದವರು ಬಂದು ಭಜನೆಯನ್ನು ಮಾಡಲಿಕ್ಕಿದ್ದಾರೆ ಇನ್ನೊಂದು ಭಗವದ್ಗೀತೆ ಪಠಣ ಮತ್ತು ಬೇರೆ ಬೇರೆ ವೇದ ಇವುಗಳ ಪಠಣಗಳನ್ನು ಕೂಡ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಬಂದು ಮಾಡುವವರಿದ್ದಾರೆ ಭಕ್ತಾದಿಗಳು ಮಾಡುವವರಿದ್ದಾರೆ ಇದನ್ನೆಲ್ಲರೂ ಇನ್ನೊಂದು ಸಂಗೀತ ಸಂಗೀತ ಜಗದೀಶಾಚಾರ್ಯರ ಸಂಗೀತ ಗಾನ ಸಂಭ್ರಮ ಈ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ ಇದೆಲ್ಲವೂ ಅತ್ಯಂತ ಯಶಸ್ವಿಯಾಗಿ ನಡೆಯುವಲ್ಲಿ ತಮ್ಮೆಲ್ಲರ ಪ್ರಚಾರದ ಭಾಗ ಕೂಡ ಅತ್ಯಂತ ಅಗತ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ತಮಗೆ ಗೊತ್ತಿದ್ದಾಗೆ ತಾವು ದೇವರ ದರ್ಶನ ಮಾಡಿರ್ಬೋದು ಈಗಾಗಲೇ ಒಳಗಿನ ಒಳಗಿನ ಕಾರ್ಯಗಳೆಲ್ಲ ಎಲ್ಲವೂ ಮುಗಿದಿದೆ ನಿನ್ನೆ ತಾನೇ ಒಬ್ಬರು ಭಕ್ತಾದಿಯವರು ಬಂದು ದೇವರ ಎದುರಿನ ದಾರಂದಕ್ಕೆ ಬೆಳ್ಳಿಯ ಕವಚವನ್ನು ಸಮರ್ಪಿಸಿದ್ದಾರೆ ಅದೇ ರೀತಿ ಸುಮಾರು ಎಲ್ಲ ಅಭಿವೃದ್ಧಿ ಕಾರ್ಯಗಳು ತೊಂಬತ್ತೊಂಬತ್ತು ಪರ್ಸೆಂಟಿಗಾಗಲೇ ಆಗಲೇ ಮುಗಿದಿದೆ ಇನ್ನು ಫೈನಲ್ ಟಚ್ ಮಾತ್ರ ಮಾಡ್ತಾಯಿದ್ದೇವೆ ನಾವು ಇದು ಕಾರ್ಯಕ್ರಮದ ಭಾಗಗಳು ಐದನೇ ತಾರೀಕಿಗೆ ಒಂದು ಭವ್ಯವಾದಂತಹ ಒಂದು ಹೊರೆ ಕಾಣಿಕೆ ಕಾರ್ಯಕ್ರಮ ನಡೆಯಲಿಕ್ಕಿದೆ ಇದಕ್ಕಾಗಿ ಕಾಸರಗೋಡು ಜಿಲ್ಲೆಯಿಂದ ವಿರಾಜಪೇಟೆಯಿಂದ ಸುಳ್ಯ ತಾಲೂಕಿನಿಂದ ಪುತ್ತೂರು ತಾಲೂಕಿನಿಂದ ಮಂಗಳೂರಿಂದ ಬೆಳ್ತಂಗಡಿಯಿಂದ ಮತ್ತು ಬೇರೆ ಬೇರೆ ಭಾಗಗಳಿಂದ ಹೊರೆ ಕಾಣಿಕೆ ನಾವು ಇಲ್ಲಿಯ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಸಂಜೆ ಮೂರು ಗಂಟೆಗೆ ಸೇರಿ ಅದನ್ನು ವೈಭವಪೂರಿತ ಮೆರವಣಿಗೆಯಲ್ಲಿ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ತರುವವರಿದ್ದೇವೆ ಅಡಪ್ಪಾಡಿ ದೇವಸ್ಥಾನದ ಮುಕ್ತೇಶ್ವರರಾಗಿರ್ತಕ್ಕಂತಹ ಗುಂಡಿ ಪುಂಡಲಿಕ್ ಪುಂಡಲಿಕ್ ನಾಯ್ಕ್ ಇವರು ನಮ್ಮ ಉಗ್ರಾಣದ ಮುಹೂರ್ತವನ್ನು ಅವತ್ತು ಮಾಡುವವರಿದ್ದಾವೆ ಅದರೊಂದಿಗೆ ತಮ್ಮ ಜಿಲ್ಲೆಯಲ್ಲಿ ಭಾರಿ ಫೇಮಸ್ ಆಗಿರತಕ್ಕಂಥ ರೈತ ಬಂಧು ಒಡೆತನದ ಒಡೆತನದ ಆಗಿರತಕ್ಕಂಥ ಶಿವಶಂಕರ್ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಉಗ್ರಾಣವನ್ನು ತುಂಬಿಸಿ ಕೊಡಲಿಕ್ಕಿದ್ದಾರೆ ಇದೊಂದು ಸಾರ್ವಜನಿಕವಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವಾಗಿ ಮೂಡಿ ಈ ಕಾರ್ಯಕ್ರಮಕ್ಕೋಸ್ಕರ ಒಂದು ಸ್ಮರಣ ಸಂಚಿಕೆಯನ್ನು ಮಾಡುವವರಿದ್ದೇವೆ ಈ ಈ ಕ್ಷೇತ್ರದ ಇತಿಹಾಸ ಈ ಕ್ಷೇತ್ರದ ಚಟುವಟಿಕೆಗಳು ಈ ದೇಶದ ಸಾಂಸ್ಕೃತಿಕ ಈ ಈ ಕ್ಷೇತ್ರದ ಸಾಂಸ್ಕೃತಿಕ ಮತ್ತು ಸಂಸ್ಕಾರ ಕೊಡತಕ್ಕಂತಹ ಬೇರೆ ಬೇರೆ ಕಾರ್ಯಕ್ರಮಗಳು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಇವುಗಳನ್ನೆಲ್ಲ ಉಲ್ಲೇಖ ಮಾಡುವಂಥದ್ದು ಮತ್ತು ಹೊಸ ಸಾಹಿತಿಗಳ ಪರಿಚಯ ಮಾಡಿಸುವಂಥದ್ದು ಮತ್ತು ಇಲ್ಲಿಯ ಭಕ್ತಾದಿಗಳ ಪ್ರಭಾವಿ ಭಕ್ತಾದಿಗಳ ಪರಿಚಯ ಮಾಡಿಸ್ತಕ್ಕಂಥ ಒಂದು ಸ್ಮರಣ ಸಂಚಿಕೆ ಮತ್ತು ಬ್ರಹ್ಮಕಲಶದ ಪ್ರಮುಖ ಫೋಟೋಗಳ ಇದ್ದು ಒಂದು ಸ್ಮರಣ ಸಂಚಿಕೆಯನ್ನು ನಾವು ಬಿಡುಗಡೆ ಮಾಡುವರಿದ್ದೇವೆ ಅದು ಕೂಡ ಕಾರ್ಯ ನಡೀತಾ ಇದೆ ಕಾರ್ಯಕ್ರಮದಲ್ಲಿ ಅನ್ನ ಸಂದರ್ಪಣೆ ಪ್ರತಿನಿತ್ಯ ನಡೀತದೆ ಈ ಒಂದು ಅನ್ನ ಸಂದರ್ಪಣೆಯ ಒಂದು ಜವಾಬ್ದಾರಿ ಒಂದು ಉತ್ತಮವಾದಂತಹ ಪಾಕತಜ್ಞರಿಂದ ಆಗಬೇಕು ಅಂತೇಳಿ ನಮ್ಮದೊಂದು ಸಂಕಲ್ಪ ಇತ್ತು ಅದಕ್ಕಾಗಿ ನಮ್ಮಲ್ಲಿ ಒಳ್ಳೆಯ ಒಂದು ಪಾಕತಜ್ಞರು ಹಲವಾರು ನಮಗೆ ಲಭ್ಯ ಆದರು ಅವರ ಅವರಿಂದ ಮತ್ತು ಅವರ ತಂಡದಿಂದ ಸೇವ ಸೇವಾ ರೂಪದಲ್ಲಿ ಈ ಪ್ರತಿನಿತ್ಯದ ಅನ್ನ ಸಂತರ್ಪಣೆಯನ್ನು ಅವರು ವಹಿಸಿಕೊಂಡಿದ್ದಾರೆ ಅದು ಅವರಿಗೆ ನಾವೇನು ಸಂಬಳ ಕೊಟ್ಟಲ್ಲ ಅವರೇ ಒಂದು ಭಕ್ತಿ ರೂಪದಲ್ಲಿ ಈ ಸೇವೆಯನ್ನು ಮಾಡ್ತಾರೆ ಅಂತೇಳಿ ಮುಂದೆ ಬಂದದ್ದು ಹಾಗಾಗಿ ಈ ಒಂದು ಸೇವೆಯು ಕೂಡ ಆ ಒಂದು ದೇವಿಯ ಒಂದು ಪುಣ್ಯ ಕೈಂಕರ್ಯದಲ್ಲಿ ಅವರು ತೊಡಗಿಸಿಕೊಳ್ಳಲಿಕ್ಕೆ ಆಸಕ್ತರು ಅವರಿಗೂ ಕೂಡ ಆ ದೇವಿಯ ಕೃಪಾ ಕಟಾಕ್ಷ ಸಿಗ್ಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸುತ್ತೇವೆ ಹೀಗಾಗಿ ಎಲ್ಲರ ಪರವಾಗಿ ಆಡಳಿತ ಮಂಡಿಯ ಪರವಾಗಿ ಬ್ರಹ್ಮಗಳ ಸೋಷರ ಪರವಾಗಿ ಪೂರ್ವಕವಾಗಿ ನಿಮ್ಮನ್ನು ಆಮರ್